Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಸಾವಿರಾರು ಕೋಟಿ ಬೇನಾಮಿ ಆಸ್ತಿಯ ಒಡೆಯ ಒಂದು ದಿನ ಸಾವನ್ನಪ್ತಾನೆ. ಅದಾದ ನಂತರ ಅವನ ಮಕ್ಕಳು ಆ ಆಸ್ತಿಗಾಗಿ ಕೊಲೆ ಮಾಡುವ ಮಟ್ಟಕ್ಕೂ ಇಳಿತಾರೆ. ಆದ್ರೆ ಇಲ್ಲಿ ಆ ಆಸ್ತಿಯೆಲ್ಲ ಅಪ್ಪನ ಸ್ನೇಹಿತನ ಹತ್ರ ಇದೆ ಅಂತ ಆ ಆಪ್ತನ ಬಳಿ ಹೋಗಿ ಕೇಳ್ತಾರೆ. ಆದ್ರೆ ಅಪ್ಪನ ಆಪ್ತ ಇಲ್ಲ, ಇದೆಲ್ಲ ನಂದೇ, ನಿಮ್ಮಪ್ಪನ ಹಣ ನನ್ನ ಹತ್ರ ಇಲ್ಲ ಅಂತ ಹೇಳ್ತಾನೆ. ಇದಕ್ಕೆ ವಿರೋಧ ವ್ಯಕ್ತ ಮಾಡುವಂತ ಮಕ್ಕಳು ಬೆದರಿಸುವ ಕೆಲಸ ಕೂಡ ಮಾಡ್ತಾರೆ. ಇದಾದ ನಂತರ ಅಪ್ಪನ ಆ ಬುದ್ಧಿವಂತ ಆಪ್ತ ಇದು ಹೀಗೆ ಬಿಟ್ರೆ ನಯ ಪೈಸಾ ಕೂಡ ಉಳಿಯೋದಿಲ್ಲ ಅಂತ ಅವನ ಅಷ್ಟು ಆಸ್ತಿನ ಅವನ ಹೆಂಡತಿಗೆ ವಿಲ್ ಮಾಡಿಸ್ತಾನೆ. ಆದ್ರೆ ಈ ವಿಚಾರ ತಿಳಿದ ಆ ಕೋಟಿಯ ಒಡೆಯನ ಮಕ್ಕಳು ಹೇಗಾದರೂ ಆ ಆಸ್ತಿಯನ್ನ ಪಡೆದುಕೊಳ್ಳೇಬೇಕು ಅಂತ ಅವನನ್ನ ಕೊಲೆ ಮಾಡ್ತಾರಂತೆ. ಹಾಗಾದ್ರೆ ಏನಿದು ಈ ಪ್ರಕರಣ, ಈ ಪ್ರಕರಣದ ಅಸಲಿಯತ್ತು ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ ನೋಡಿ.
ಸಾವಿರಾರು ಕೋಟಿ ಬೇನಾಮಿ ಆಸ್ತಿಗಳ ಒಡೆಯನೊಬ್ಬ ಒಂದಿನ ಅಸಹಜವಾಗಿ ಸಾವನ್ನಪ್ತಾನೆ. ಆತನ ಮರಣದ ನಂತರ ಆ ಆಸ್ತಿಗಳ ಮೇಲಿನ ಹಕ್ಕಿಗಾಗಿ ಮಕ್ಕಳ ನಡುವೆ ಸಂಘರ್ಷ ತೀವ್ರಗೊಳ್ಳುತ್ತದೆ. ಆದ್ರೆ ಆ ಆಸ್ತಿಗಳು ಮಕ್ಕಳ ಕೈಲಿಲ್ಲ, ಬದಲಾಗಿ ಅವರ ತಂದೆಯ ಆಪ್ತ ಸ್ನೇಹಿತನ ಬಳಿ ಇವೆ ಎನ್ನುವ ಸಂಗತಿ ಬೆಳಕಿಗೆ ಬರುತ್ತದೆ. ತಂದೆಯ ಮಕ್ಕಳು ಆ ಆಪ್ತನ ಬಳಿ ತೆರಳಿ ಆಸ್ತಿಯ ಬಗ್ಗೆ ಪ್ರಶ್ನಿಸಿದಾಗ ಆತ ಇವೆಲ್ಲವೂ ನಿಮ್ಮ ತಂದೆಯ ಹಣವಲ್ಲ, ಇದು ನನ್ನದೇ ಎಂದು ಸ್ಪಷ್ಟವಾಗಿ ನಿರಾಕರಿಸುತ್ತಾನೆ. ಇದರಿಂದ ಕೋಪಗೊಂಡ ಮಕ್ಕಳು ಆತನಿಗೆ ಬೆದರಿಕೆ ಹಾಕಿದರೆನ್ನುವ ಆರೋಪವೂ ಕೇಳಿಬರುತ್ತದೆ. ಈ ಹಂತದಲ್ಲಿ ತನ್ನ ಜೀವಕ್ಕೂ ಆಸ್ತಿಗೂ ಅಪಾಯ ಎದುರಾಗಿದೆ ಎಂಬ ಅನುಮಾನದಿಂದ ಆ ಬುದ್ಧಿವಂತ ಆಪ್ತ ತನ್ನ ಸಂಪೂರ್ಣ ಆಸ್ತಿಯನ್ನು ತನ್ನ ಪತ್ನಿಯ ಹೆಸರಿಗೆ ವಿಲ್ ಮಾಡಿಸುತ್ತಾನೆ ಎನ್ನಲಾಗುತ್ತದೆ. ಆದ್ರೆ ಈ ವಿಷಯ ಕೋಟ್ಯಾಧಿಪತಿಯ ಮಕ್ಕಳಿಗೆ ತಿಳಿದ ಬಳಿಕ ಹೇಗಾದ್ರೂ ಈ ಆಸ್ತಿಯನ್ನು ನಮ್ಮ ಕೈಗೆ ತರಲೇಬೇಕು ಎಂಬ ಹಠಕ್ಕೆ ಇಳಿದ ಅವರು ಆ ಆಪ್ತನನ್ನು ಕೊಲೆ ಮಾಡಿಸಿದ್ದಾರೆ ಎನ್ನುವ ಶಂಕೆ ಪ್ರಕರಣಕ್ಕೆ ತಿರುವು ನೀಡುತ್ತದೆ. ಈ ಸಾವು ಬೆಂಗಳೂರಿನ ವೈಟ್ ಫೀಲ್ಡ್ ನಲ್ಲಿರುವ ಒಂದು ಗೆಸ್ಟ್ ಹೌಸ್ ನಲ್ಲಿ ನಡೆದದ್ದು ಎಂದು ಹೇಳಲಾಗ್ತಿದೆ. ಆದ್ರೆ ಆ ಗೆಸ್ಟ್ ಹೌಸ್ ಯಾರದ್ದು? ಆ ಸಾವಿನಿಂದ ನಿಜವಾಗಿಯೂ ಲಾಭ ಪಡೆದವರು ಯಾರು? ಇದು ಸರಳ ಸಾವೇ ಅಥವಾ ಪೂರ್ವ ನಿಯೋಜಿತ ಕೊಲೆಯೇ? ಆರು ವರ್ಷಗಳ ಹಿಂದೆ ಮುಚ್ಚಲ್ಪಟ್ಟ ಈ ಪ್ರಕರಣದ ಕಡತವನ್ನು ಪೊಲೀಸರು ಇಂದು ಮತ್ತೆ ತೆಗೆದಿರುವುದೇಕೆ? ಈ ಎಲ್ಲಾ ಪ್ರಶ್ನೆಗಳ ನಡುವೆ ಮರೆಮಾಚಲ್ಪಟ್ಟಿರುವ ಅಸಲಿ ಸತ್ಯವೇನು ಎಂಬುದೇ ಈ ಕಥೆಯ ಕೇಂದ್ರ ಬಿಂದು. ಸರಿಯಾಗಿ ಆರು ವರ್ಷಗಳ ಹಿಂದೆ ಇಡೀ ಬೆಂಗಳೂರು ಬೆಚ್ಚಿ ಬೀಳಿಸಿದ ಒಂದು ಸಾವು ನಡೆದಿದೆ. ಅಂದು ಅದನ್ನು ಆತ್ಮಹತ್ಯೆ ಎಂದು ಹೇಳಿ ಪ್ರಕರಣವನ್ನ ಮುಚ್ಚಿಬಿಟ್ರು. ಆದ್ರೆ ಇಂದು ಅದೇ ಪ್ರಕರಣ ಮತ್ತೆ ಜೀವ ಪಡೆದಿದೆ. ಕಾಲ ಮರೆಸಿಬಿಟ್ಟ ಸತ್ಯ ಮತ್ತೆ ಮೇಲಕ್ಕೆ ಬಂದಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಮೂವರು ಆರೋಪಿಗಳನ್ನ ಸಿಬಿಐ ಬಂಧಿಸಿದೆ. ಆ ಪ್ರಕರಣ ಬೇರೆ ಯಾವುದೂ ಅಲ್ಲ, ಟಿಟಿಡಿ ಮಾಜಿ ಅಧ್ಯಕ್ಷ ಉದ್ಯಮಿ ದಿವಂಗತ ಆದಿಕೇಶವುಲು ಅವರ ಆಪ್ತನಾದ ಕೆ ರಘುನಾಥ್ ಅವರ ಅನುಮಾನಾಸ್ಪದದ ಸಾವಿನ ಪ್ರಕರಣ. ಮೃತ ಕೆ ರಘುನಾಥ್ ದಿವಂಗತ ಆದಿಕೇಶವುಲು ಅವರ ಅತ್ಯಂತ ಆಪ್ತ ವಲಯದಲ್ಲಿದ್ದ ವ್ಯಕ್ತಿ. ಎರಡ್ ಸಾವಿರದ ಹದಿಮೂರರಲ್ಲಿ ಆದಿಕೇಶವುಲು ನಿಧನರಾದ ನಂತರ ಅವರ ಕುಟುಂಬ ಮತ್ತು ರಘುನಾಥ್ ನಡುವೆ ಆಸ್ತಿ ಸಂಬಂಧಿತ ವಿವಾದ ಆರಂಭವಾಯಿತು. ರಘುನಾಥ್ ಹೆಸರಿನಲ್ಲಿದ್ದ ಆಸ್ತಿಗಳು ತಮ್ಮ ತಂದೆಯದೇ ಎಂದು ಭಾವಿಸಿದ ಆದಿಕೇಶವುಲು ಪುತ್ರ ಡಿಎ ಶ್ರೀನಿವಾಸ್ ಆ ಆಸ್ತಿಯನ್ನು ತನ್ನ ಹೆಸರಿಗೆ ಬರೆಯುವಂತೆ ರಘುನಾಥ್ ಮೇಲೆ ಒತ್ತಡ ಹಾಕಿದ್ದಾನೆ ಎಂಬ ಆರೋಪ ಕೇಳಿಬಂದಿತ್ತು. ಆದರೆ ರಘುನಾಥ್ ಆ ಆಸ್ತಿಗಳು ರಿಯಲ್ ಎಸ್ಟೇಟ್ ವ್ಯವಹಾರದಿಂದ ಸಂಪಾದಿಸಿದ ತನ್ನ ಸ್ವಂತ ಆಸ್ತಿ ಎಂದು ಸ್ಪಷ್ಟವಾಗಿ ಹೇಳಿದ್ರು. ಈ ಕಾರಣಕ್ಕಾಗಿ ಎರಡ್ ಸಾವಿರದ ಹದಿನಾರರಲ್ಲಿ ರಘುನಾಥ್ ತಮ್ಮ ಪತ್ನಿ ಮಂಜುಳಾ ಅವರ ಹೆಸರಿನಲ್ಲಿ ವಿಲ್ ಬರ್ತಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಮೇ ನಾಲ್ಕರಂದು ಬೆಂಗಳೂರಿನ ವೈಟ್ ಫೀಲ್ಡ್ನಲ್ಲಿರುವ ಒಂದು ಅತಿಥಿ ಗೃಹದಲ್ಲಿ ರಘುನಾಥ್ ಅವರ ಶವ ಪತ್ತೆಯಾಯಿತು. ಸೀಲಿಂಗಿಗೆ ನೇಣು ಬಿಗಿದ ಸ್ಥಿತಿಯಲ್ಲಿ ಅವರ ಮೃತದೇಹ ಕಂಡುಬಂದಿತ್ತು. ಈ ಅತಿಥಿ ಗೃಹವು ಆದಿಕೇಶವುಲು ಪುತ್ರ ಶ್ರೀನಿವಾಸ್ ಅವರ ಒಡೆತನದಲ್ಲಿತ್ತು. ಪ್ರಕರಣ ದಾಖಲಿಸಿದ ಪೊಲೀಸರು ಇದನ್ನು ಆತ್ಮಹತ್ಯೆ ಎಂದು ಘೋಷಿಸಿದರು. ಮರಣೋತ್ತರ ಪರೀಕ್ಷೆಯ ನಂತರ ಬಿ ರಿಪೋರ್ಟ್ ಸಲ್ಲಿಸಿ ಪ್ರಕರಣವನ್ನು ಅಧಿಕೃತವಾಗಿ ಮುಕ್ತಾಯಗೊಳಿಸಲಾಯಿತು. ಆದರೆ ಈ ಸಾವಿನ ಸುತ್ತ ಹಲವು ಅನುಮಾನಗಳು ಆರಂಭದಿಂದಲೇ ಇತ್ತು. ರಘುನಾಥ್ ಅವರ ಪತ್ನಿ ಮಂಜುಳಾ ಮಾತ್ರ ಈ ನಿರ್ಧಾರವನ್ನ ಒಪ್ಪಲಿಲ್ಲ. ತನ್ನ ಪತಿ ಆತ್ಮಹತ್ಯೆ ಮಾಡಿಕೊಂಡಿಲ್ಲ, ಅವನನ್ನು ಕೊಲೆ ಮಾಡಲಾಗಿದೆ ಎಂದು ಆಕೆ ಆರೋಪಿಸಿದ್ರು. ಮರಣದ ಸಮಯದಲ್ಲಿ ಕೊಠಡಿಯ ಬಾಗಿಲು ಒಳಗಿನಿಂದ ಲಾಕ್ ಆಗಿರಲಿಲ್ಲ, ಕುತ್ತಿಗೆಯ ಮೇಲೆ ಸಾಮಾನ್ಯ ನೇಣಿನ ಗುರುತುಗಳು ಕಾಣಿಸಿರ್ಲಿಲ್ಲ, ನಾಲಿಗೆ ಹೊರಗೆ ಬಂದಿರಲಿಲ್ಲ ಎಂದು ಆಕೆ ದೂರಿನಲ್ಲಿ ಉಲ್ಲೇಖಿಸಿದ್ರು. ಸಾವಿಗೆ ಕೆಲವೇ ಗಂಟೆಗಳ ಮೊದಲು ತನ್ನ ಪತಿ ಕರೆ ಮಾಡಿ ತನ್ನ ಜೀವಕ್ಕೆ ಅಪಾಯವಿದೆ ಎಂದು ಹೇಳಿದ್ದಾನೆ ಎಂದು ಮಂಜುಳಾ ಕೋರ್ಟ್ಗೆ ತಿಳಿಸಿದ್ರು. ಆದ್ರೆ ಪೊಲೀಸರು ಆಕೆಯ ದೂರನ್ನ ಸ್ವೀಕರಿಸಲು ನಿರಾಕರಿಸಿದ್ರು. ನ್ಯಾಯಕ್ಕಾಗಿ ಮಂಜುಳಾ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಅವರ ಅರ್ಜಿಯನ್ನು ಪರಿಶೀಲಿಸಿದ ಹೈಕೋರ್ಟ್ ಪ್ರಕರಣದಲ್ಲಿ ಗಂಭೀರ ಅನುಮಾನಗಳಿವೆ ಎಂದು ಗಮನಿಸಿ ಸಿಬಿಐ ತನಿಖೆಗೆ ಆದೇಶ ನೀಡಿತು. ತನಿಖೆ ಕೈಗೆತ್ತಿಕೊಂಡ ಸಿಬಿಐ ಪ್ರಕರಣವನ್ನು ಮುಚ್ಚಿ ಹಾಕಲು ನಕಲಿ ದಾಖಲೆಗಳನ್ನು ಸೃಷ್ಟಿಸಿರುವುದು ತನಿಖೆಯಲ್ಲಿ ಬಹಿರಂಗವಾಗಿದೆ ಎಂದು ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಿತ್ತು. ಸರ್ಕಾರದ ಸೀಲುಗಳು, ಸ್ಟಾಂಪ್ ಪೇಪರ್ಗಳು ಹಾಗೂ ವಿಲ್ ದಾಖಲೆಗಳನ್ನು ನಕಲಿಯಾಗಿ ಸೃಷ್ಟಿಸಿ ಸಾಕ್ಷ್ಯ ನಾಶಪಡಿಸಲಾಗಿದೆ ಎಂಬ ಗಂಭೀರ ಆರೋಪಗಳು ಹೊರಬಂದವು. ಸಿಬಿಐ ತನಿಖೆಯ ಆಧಾರದಲ್ಲಿ ಆದಿಕೇಶವುಲು ಪುತ್ರ ಡಿಎ ಶ್ರೀನಿವಾಸ್, ಪುತ್ರಿ ಡಿಎ ಕಲ್ಪಜ ಮತ್ತು ಹಾಲಿ ರಾಜ್ಯ ಮಾನವ ಹಕ್ಕು ಆಯೋಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಡಿವೈಎಸ್ಪಿ ಮೋಹನ್ ಸೇರಿದಂತೆ ಮೂವರನ್ನು ಬಂಧಿಸಲಾಯಿತು. ಬಂಧನದ ಬಳಿಕ ವೈದ್ಯಕೀಯ ಪರೀಕ್ಷೆಗಾಗಿ ಬೌರಿಂಗ್ ಆಸ್ಪತ್ರೆಗೆ ಕರೆದೊಯ್ದು ನಂತರ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಯಿತು. ಕೋರ್ಟ್ ಆದೇಶದಂತೆ ಮೂವರನ್ನು ಎಂಟು ದಿನಗಳ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಯಿತು.
ಇದು ಆತ್ಮಹತ್ಯೆ ಎಂದು ಮುಚ್ಚಿಟ್ಟ ಪ್ರಕರಣ ಈಗ ದೊಡ್ಡ ಕ್ರಿಮಿನಲ್ ಸಂಚು ಪ್ರಕರಣವಾಗಿ ಬದಲಾಗಿರುವುದಕ್ಕೆ ಸಾಕ್ಷಿಯಾಗಿದೆ. ಸಿಬಿಐ ದಾಖಲಿಸಿರುವ ಎಫ್ಐಆರ್ಗಳಲ್ಲಿ ಇನ್ನಷ್ಟು ಗಂಭೀರ ಆರೋಪಗಳಿವೆ. ರಘುನಾಥ್ ಅವರ ಆಸ್ತಿಯನ್ನು ಕಬಳಿಸುವ ಉದ್ದೇಶದಿಂದ ನಕಲಿ ವಿಲ್ ಸೃಷ್ಟಿಸಲಾಗಿದೆ, ನಕಲಿ ಸ್ಟಾಂಪ್ ಪೇಪರ್ಗಳನ್ನು ಬಳಸಲಾಗಿದೆ ಮತ್ತು ಕೊಲೆ ಬಳಿಕ ಅದನ್ನು ಆತ್ಮಹತ್ಯೆಯಾಗಿ ಬಿಂಬಿಸಲಾಗಿದೆ ಎಂದು ಸಿಬಿಐ ಹೇಳಿದೆ. ಮಂಜುಳಾ ಅವರ ಹೇಳಿಕೆಯಂತೆ ಶ್ರೀನಿವಾಸ್ ಮತ್ತು ದಾಮೋದರ್ ಎಂಬುವರು ರಘುನಾಥ್ ಅವರನ್ನು ಗೆಸ್ಟ್ ಹೌಸ್ಗೆ ಕರೆಸಿ ಎರಡು ದಿನಗಳ ಕಾಲ ಅಕ್ರಮ ಬಂಧನದಲ್ಲಿಟ್ಟು ಆಸ್ತಿಯನ್ನು ತಮ್ಮ ಹೆಸರಿಗೆ ವರ್ಗಾಯಿಸುವಂತೆ ಒತ್ತಡ ಹಾಕಿದ್ರು. ಆಸ್ತಿಯನ್ನು ಬರೆಯದೇ ಇದ್ರೆ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಲಾಗಿತ್ತು ಎಂಬ ಆರೋಪವು ಎಫ್ಐಆರ್ನಲ್ಲಿ ಉಲ್ಲೇಖಿಸಲಾಗಿದೆ. ಮೇ ನಾಲ್ಕರಂದು ಬೆಳಗ್ಗೆ ರಘುನಾಥ್ ಕೊನೆಯ ಬಾರಿ ಪತ್ನಿಗೆ ಕರೆ ಮಾಡಿ ತನ್ನ ಮೇಲೆ ನಡೆಯುತ್ತಿರುವ ಒತ್ತಡ ಮತ್ತು ಬೆದರಿಕೆಗಳ ಬಗ್ಗೆ ಹೇಳಿದ್ದಾನೆ ಎಂದು ಮಂಜುಳಾ ಕೋರ್ಟ್ಗೆ ತಿಳಿಸಿದ್ದಾರೆ. ನಂತರ ಆತನ ಮೃತದೇಹ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಯಿತು. ರಘುನಾಥ್ ಅವರನ್ನು ಶ್ರೀನಿವಾಸ್ ಒಡೆತನದ ವೈದೇಹಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿತ್ತು. ಅಲ್ಲಿ ಅವರು ಮೃತಪಟ್ಟಿದ್ದಾರೆ ಎಂದು ಘೋಷಿಸಲಾಯಿತು. ಈ ಎಲ್ಲಾ ಬೆಳವಣಿಗೆಗಳು ಆತ್ಮಹತ್ಯೆ ಎಂಬ ಪೊಲೀಸರ ವಾದವನ್ನು ಅನುಮಾನಾಸ್ಪದವಾಗಿಸುತ್ತವೆ. ಈ ಪ್ರಕರಣದಲ್ಲಿ ಕೊಲೆ ಸಾಬೀತಾದ್ರೆ ಭಾರತೀಯ ದಂಡ ಸಂಹಿತೆ ಅಡಿಯಲ್ಲಿ ಅತ್ಯಂತ ಕಠಿಣ ಶಿಕ್ಷೆ ಎದುರಾಗಲಿದೆ. ಐಪಿಸಿ ಸೆಕ್ಷನ್ ಮುನ್ನೂರ ಎರಡು ಅಡಿಯಲ್ಲಿ ಕೊಲೆ ಸಾಬೀತಾದ್ರೆ ಆರೋಪಿಗಳಿಗೆ ಮರಣದಂಡನೆ ಅಥವಾ ಜೀವಾವಧಿ ಶಿಕ್ಷೆ ವಿಧಿಸಬಹುದು. ಕ್ರಿಮಿನಲ್ ಪಿತೂರಿಗೆ ಸೆಕ್ಷನ್ ನೂರ ಇಪ್ಪತ್ತು ಬಿ ಅಡಿಯಲ್ಲಿ ಸಮಾನ ಶಿಕ್ಷೆ ಅನ್ವಯಿಸುತ್ತದೆ. ಸಾಕ್ಷ್ಯ ನಾಶಪಡಿಸಿದ್ರೆ ಐಪಿಸಿ ಎರಡ್ನೂರ ಒಂದು ಅಡಿಯಲ್ಲಿ ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆ ಇದೆ. ನಕಲಿ ದಾಖಲೆ ಮತ್ತು ವೆಲ್ ಸೃಷ್ಟಿಸಿದ ಆರೋಪ ಸಾಬೀತಾದ್ರೆ ಸೆಕ್ಷನ್ ನಾಲ್ಕುನೂರ ಅರವತ್ತೈದು, ನಾಲ್ಕುನೂರ ಅರವತ್ತೆಂಟು ಮತ್ತು ನಾಲ್ಕುನೂರ ಎಪ್ಪತ್ತೊಂದು ಅಡಿಯಲ್ಲಿ ಏಳರಿಂದ ಹತ್ತು ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ. ಇದರ ಜೊತೆಗೆ ಪೊಲೀಸ್ ಅಧಿಕಾರಿ ಪ್ರಕರಣದಲ್ಲಿ ಭಾಗಿಯಾಗಿರುವುದು ಸಾಬೀತಾದ್ರೆ ಅದು ಅಧಿಕಾರದ ದುರುಪಯೋಗ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಶಿಕ್ಷೆ ಇನ್ನಷ್ಟು ಗಂಭೀರವಾಗುವ ಸಾಧ್ಯತೆ ಇದೆ. ಈ ಪ್ರಕರಣ ಬೆಳಕಿಗೆ ಬಂದ ನಂತರ ದಿವಂಗತ ಆದಿಕೇಶವುಲು ಅವರ ಪುತ್ರ ಪುತ್ರಿಯರ ವಿರುದ್ಧ ಈ ಹಿಂದೆ ಕೇಳಿಬಂದಿದ್ದ ವಿವಾದಗಳತ್ತವೂ ಗಮನ ಸೆಳೆಯುತ್ತಿದೆ. ಆದಿಕೇಶವುಲು ನಿಧನರಾದ ಬಳಿಕ ಅವರ ಕುಟುಂಬದ ಮೇಲೆ ನಡೆದ ಆದಾಯ ತೆರಿಗೆ ದಾಳಿಗಳು ಆಗಲೇ ದೊಡ್ಡ ಚರ್ಚೆಗೆ ಕಾರಣವಾಗಿದ್ದವು. ಆ ದಾಳಿಗಳ ವೇಳೆ ಅಪಾರ ಪ್ರಮಾಣದ ನಗದು ಮತ್ತು ದೊಡ್ಡ ದೊಡ್ಡ ಆಸ್ತಿಗಳು ಪತ್ತೆಯಾಗಿದ್ದವು ಎಂಬುದು ದಾಖಲೆಗಳಲ್ಲಿ ಉಲ್ಲೇಖವಾಗಿದೆ. ಈ ಬೆಳವಣಿಗೆಗಳು ಆದಿಕೇಶವುಲು ಕುಟುಂಬದ ಆಸ್ತಿ ವ್ಯವಹಾರಗಳು ಮತ್ತು ಹಣಕಾಸು ಚಟುವಟಿಕೆಗಳ ಬಗ್ಗೆ ಪ್ರಶ್ನೆಗಳನ್ನು ಎಬ್ಬಿಸ್ತಿವೆ. ಇದಾದ ನಂತರ ಮೃತ ರಘುನಾಥ್ ಪತ್ನಿ ಮಂಜುಳಾ ಅವರ ದೂರಿನ ಪ್ರಕಾರ ಈ ಆದಾಯ ತೆರಿಗೆ ದಾಳಿಗಳ ಹಿಂದೆ ತನ್ನ ಪತಿಯೇ ಕಾರಣ ಎಂದು ಆದಿಕೇಶವುಲು ಪುತ್ರ ಪುತ್ರಿಯರು ಶಂಕಿಸಿದ್ರು. ಇದೇ ಶಂಕೆ ಅವರ ನಡುವೆ ವೈಷಮ್ಯಕ್ಕೆ ಕಾರಣವಾಯಿತು ಎಂಬ ಆರೋಪವೂ ಇದೆ.
I T ದಾಳಿಗಳ ನಂತರ ಕುಟುಂಬದೊಳಗಿನ ಸಂಬಂಧಗಳು ಮತ್ತಷ್ಟು ಹದಗೆಟ್ಟಿದ್ದು, ಆಸ್ತಿ ವರ್ಗಾವಣೆ ವಿಚಾರದಲ್ಲಿ ರಘುನಾಥ್ ಮೇಲೆ ಒತ್ತಡ ಹೆಚ್ಚಾಯಿತು ಎಂದು ಮಂಜುಳಾ ಕೋರ್ಟ್ಗೆ ತಿಳಿಸಿದ್ದಾರೆ. ಈ ಹಿನ್ನೆಲೆ ನೋಡಿದ್ರೆ ರಘುನಾಥ್ ಸಾವು ಏಕಾಏಕಿ ನಡೆದ ಘಟನೆಯಲ್ಲ, ಹಲವು ವರ್ಷಗಳಿಂದ ರೂಪುಗೊಂಡ ಸಂಘರ್ಷದ ಫಲಿತಾಂಶವೇ ಎಂಬ ಅನುಮಾನ ಮತ್ತಷ್ಟು ಗಟ್ಟಿಯಾಗ್ತಿದೆ. ಅಷ್ಟೇ ಅಲ್ಲ, ಆದಿಕೇಶವಲು ಕುಟುಂಬದ ಸದಸ್ಯರು ರಾಜಕೀಯ, ಉದ್ಯಮ ಮತ್ತು ಅಧಿಕಾರದ ವಲಯದಲ್ಲಿ ಪ್ರಭಾವ ಹೊಂದಿದ್ದರು ಎಂಬ ಕಾರಣಕ್ಕೆ ಹಿಂದಿನ ಪ್ರಕರಣಗಳು ಹಾಗೂ ದೂರುಗಳು ಸರಿಯಾಗಿ ತನಿಖೆಗೊಳಗಾಗಲಿಲ್ಲ ಎಂಬ ಆರೋಪಗಳು ಕೂಡ ಕೇಳಿಬಂದಿವೆ. ಇದೇ ಕಾರಣಕ್ಕಾಗಿ ಪ್ರಾರಂಭದಲ್ಲಿ ರಘುನಾಥ್ ಸಾವು ಆತ್ಮಹತ್ಯೆ ಎಂದು ಸುಲಭವಾಗಿ ಮುಚ್ಚಿಹಾಕಲಾಗಿತ್ತು. ಆದರೆ ಇಂದು ಸಾಕಷ್ಟು ಪ್ರಶ್ನೆಗಳು ಎದ್ದಿವೆ. ನಿಜಕ್ಕೂ ಆ ದಿನ ನಡೆದಿದ್ದೇನು? ರಘುನಾಥ್ಗೂ ಹಾಗೂ ಆದಿಕೇಶವಿಗೂ ಎಲ್ಲಿಂದ ಸಂಬಂಧ? ಇಬ್ಬರು ಅಷ್ಟು ಆಪ್ತರಾಗಿದ್ದ ಹೇಗೆ? ಈಗ ರಘುನಾಥ್ ಅವರ ಪತ್ನಿ ಮಂಜುಳಾ ಮಾಡುತ್ತಿರುವ ಆರೋಪ ನಿಜಕ್ಕೂ ಸತ್ಯನಾ ಅಥವಾ ಸುಳ್ಳ? ಇದೇ ಕಾರಣಕ್ಕಾಗಿ ಪ್ರಾರಂಭದಲ್ಲಿ ರಘುನಾಥ್ ಸಾವು ಆತ್ಮಹತ್ಯೆ ಎಂದು ಸುಲಭವಾಗಿ ಮುಚ್ಚಲ್ಪಟ್ಟಿದೆ ಎಂಬ ಪ್ರಶ್ನೆ ಈಗ ಮತ್ತೆ ಕೇಳ್ಬರ್ತಿದೆ. ಈ ಎಲ್ಲ ಹಳೆಯ ವಿವಾದಗಳು ಮತ್ತು ಆರ್ಥಿಕ ಪ್ರಕರಣಗಳು ಇಂದಿನ ಕೊಲೆ ಸಂಚು ಆರೋಪಗಳೊಂದಿಗೆ ಜೋಡಣೆಯಾಗಿ ನೋಡಿದಾಗ ಆದಿಕೇಶವಲು ಕುಟುಂಬದ ಸುತ್ತಲಿನ ವಿವಾದಗಳು ಹೊಸ ತಿರುವು ಪಡೆದುಕೊಂಡಂತೆ ಕಾಣಿಸ್ತಿವೆ. ಈ ಪ್ರಕರಣದಲ್ಲಿ ಮತ್ತೊಂದು ಆತಂಕಕಾರಿ ಅಂಶ ಏನೆಂದ್ರೆ, ಪ್ರಾಥಮಿಕ ಹಂತದಲ್ಲಿ ತನಿಖೆ ಹೇಗೆ ದಿಕ್ಕು ತಪ್ಪಿಸಲಾಯಿತು ಎಂಬುದು. ಆರಂಭದಲ್ಲಿ ಎಚ್ಎಎಲ್ ಠಾಣೆ ಪೊಲೀಸರು ಮೂರು ಎಫ್ಐಆರ್ಗಳನ್ನು ದಾಖಲಿಸಿದ್ರು. ತನಿಖೆಯ ಗುಣಮಟ್ಟದ ಬಗ್ಗೆ ಹಲವು ಪ್ರಶ್ನೆಗಳು ಎದ್ದಿದ್ವು. ನಂತರ ಸರ್ಕಾರ ನೇಮಿಸಿದ ಎಸ್ಐಟಿ ತನಿಖೆ ಕೈಗೆತ್ತಿಕೊಂಡ್ರು. ವಿಚಾರಣಾ ನ್ಯಾಯಾಲಯ ಎಸ್ಐಟಿ ವರದಿಯನ್ನು ಕಳಪೆ ತನಿಖೆ ಎಂದು ತಿರಸ್ಕರಿಸಿತು. ಇದು ಪ್ರಕರಣದ ಮೇಲೆ ಪ್ರಭಾವ ಬೀರಲು ಯತ್ನ ನಡೆದಿದೆ ಎಂಬ ಅನುಮಾನವನ್ನು ಮತ್ತಷ್ಟು ಬಲಪಡಿಸಿತು. ಸಿಬಿಐ ತನಿಖೆಯ ವೇಳೆ ಆದಾಯ ತೆರಿಗೆ ದಾಳಿಯ ವಿಚಾರವು ಮತ್ತೆ ಚರ್ಚೆಗೆ ಬಂದಿದೆ. ಮಂಜುಳಾ ಅವರ ಆರೋಪದ ಪ್ರಕಾರ ಶ್ರೀನಿವಾಸ್ ಮತ್ತು ಅವರ ಸಹೋದರಿ ಡಿಎ ಕಲ್ಪಜ ಅವರು ತಮ್ಮ ಮೇಲಾದ I T ದಾಳಿಗೆ ರಘುನಾಥ್ ಕಾರಣವೆಂದು ಶಂಕಿಸಿದ್ರು. ಆದಿಕೇಶವಲು ಅವರ ನಿಧನದ ನಂತರ ನಡೆದ ದಾಳಿಯಲ್ಲಿ ಸುಮಾರು ಅರವತ್ತು ಕೋಟಿ ರೂಪಾಯಿ ನಗದು ಮತ್ತು ಎರಡ್ನೂರ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ವಶಪಡಿಸಿಕೊಳ್ಳಲಾಗಿತ್ತು ಎಂಬ ಮಾಹಿತಿ ತನಿಖೆಯ ಭಾಗವಾಗಿದೆ. ಈ ಆರ್ಥಿಕ ಹಿನ್ನೆಲೆ ಈ ಪ್ರಕರಣವನ್ನು ಕೇವಲ ವೈಯಕ್ತಿಕ ವೈಷಮ್ಯದ ಮಟ್ಟಕ್ಕಿಂತ ಬಹಳ ಗಂಭೀರ ಹಂತಕ್ಕೆ ಕೊಂಡೊಯ್ಯುತ್ತದೆ. ಮೃತ ರಘುನಾಥ್ ಅವರು ಆಂಧ್ರಪ್ರದೇಶದ ಮತ್ತು ಕರ್ನಾಟಕದಲ್ಲಿ ಹಲವಾರು ಸ್ಥಿರ ಆಸ್ತಿಗಳನ್ನು ವ್ಯವಹರಿಸಿದ್ದವರು. ಬೆಂಗಳೂರಿನಲ್ಲಿ ಸ್ವಾಧೀನಪಡಿಸಿಕೊಂಡಿದ್ದ ಆಸ್ತಿಗಳ ಮೌಲ್ಯ ಕೋಟಿಗಳಲ್ಲಿತ್ತು. ಈ ಆಸ್ತಿಗಳ ಮೇಲಿನ ಹಿಡಿತಕ್ಕಾಗಿ ನಡೆದ ಪಿತೂರಿಯೇ ಅವರ ಸಾವಿಗೆ ಕಾರಣವಾಯಿತು ಎಂಬುದು ಈಗ ಸಿಬಿಐ ತನಿಖೆಯ ಕೇಂದ್ರ ಬಿಂದು. ನಕಲಿ ವಿಲ್, ನಕಲಿ ಸ್ಟಾಂಪ್ ಪೇಪರ್ ಮತ್ತು ದಾಖಲೆಗಳ ಸರಣಿ ಈ ಪ್ರಕರಣವನ್ನು ಯೋಜಿತ ಆರ್ಥಿಕ ಅಪರಾಧ ಮತ್ತು ಕೊಲೆ ಸಂಚು ಎಂದು ತೋರಿಸುತ್ತದೆ. ಇದೀಗ ಎಲ್ಲರ ಕಣ್ಣು ನ್ಯಾಯಾಲಯದ ಮುಂದಿನ ವಿಚಾರಣೆಯ ಮೇಲೆ ನೆಟ್ಟಿದೆ. ಸಿಬಿಐ ಸಲ್ಲಿಸಿರುವ ಸಾಕ್ಷಿಗಳು ಮತ್ತು ಆರೋಪಗಳು ನ್ಯಾಯಾಲಯದಲ್ಲಿ ಹೇಗೆ ತೇರ್ಗಡೆಯಾಗುತ್ತವೆ ಎಂಬುದೇ ಮುಂದಿನ ಪ್ರಶ್ನೆ. ಆರು ವರ್ಷಗಳ ನಂತರ ಇದೀಗ ಎಲ್ಲರ ಕಣ್ಣು ನ್ಯಾಯಾಲಯದ ಮುಂದಿನ ವಿಚಾರಣೆಯ ಮೇಲೆ ನೆಟ್ಟಿದೆ. ಸಿಬಿಐ ಸಲ್ಲಿಸಿರುವ ಸಾಕ್ಷಿಗಳು ಮತ್ತು ಆರೋಪಗಳು ನ್ಯಾಯಾಲಯದಲ್ಲಿ ಹೇಗೆ ತೇರ್ಗಡೆಯಾಗುತ್ತವೆ ಎಂಬುದೇ ಮುಂದಿನ ಪ್ರಶ್ನೆ. ಆರು ವರ್ಷಗಳ ನಂತರವೂ ನ್ಯಾಯಕ್ಕಾಗಿ ಹೋರಾಡಿದ ಒಬ್ಬ ಪತ್ನಿಯ ಧೈರ್ಯ ಈ ಪ್ರಕರಣವನ್ನು ಮರುತೆರೆದಿದೆ. ಆತ್ಮಹತ್ಯೆ ಎಂಬ ಹೆಸರಿನಲ್ಲಿ ಮುಚ್ಚಿ ಹೋದ ಒಂದು ಸಾವು ನಿಜಕ್ಕೂ ಕೊಲೆ ಎಂದು ಸಾಬೀತಾದ್ರೆ ಇದು ಕೇವಲ ಒಂದು ಕುಟುಂಬಕ್ಕೆ ಮಾತ್ರವಲ್ಲ, ತನಿಖಾ ವ್ಯವಸ್ಥೆಯ ಮೇಲೂ ದೊಡ್ಡ ಪ್ರಶ್ನೆ ಎತ್ತುವ ಪ್ರಕರಣವಾಗಿ ಇತಿಹಾಸದಲ್ಲಿ ದಾಖಲಾಗಲಿದೆ.
ಆರು ವರ್ಷಗಳ ಹಿಂದೆ ಆತ್ಮಹತ್ಯೆ ಎಂದು ಮುಚ್ಚಿಟ್ಟ ಪ್ರಕರಣ ಇಂದು ಮತ್ತೆ ತೆರೆದುಕೊಂಡಿದೆ. ಸತ್ಯವನ್ನು ಎಷ್ಟು ದಿನ ಊತು ಹಾಕಿದ್ರೂ ಅದು ಯಾವಾಗ್ಲಾದ್ರೂ ಹೊರ ಬರುತ್ತದೆ ಎಂಬುದಕ್ಕೆ ಈ ಪ್ರಕರಣ ಸ್ಪಷ್ಟ ಉದಾಹರಣೆಯಾಗಿದೆ. ಇದು ಕೇವಲ ಒಂದು ಸಾವಿನ ಕಥೆಯಲ್ಲ, ಇದು ಆಸ್ತಿ, ಅಧಿಕಾರ ಮತ್ತು ಅಪರಾಧಗಳ ಸಂಗಮದಲ್ಲಿ ಹುಟ್ಟಿದ ಭಯಾನಕ ಸಂಚಿನ ಕತೆ. ನ್ಯಾಯ ತಡವಾದರೂ ನ್ಯಾಯ ತಪ್ಪುವುದಿಲ್ಲ ಎಂಬ ನಿರೀಕ್ಷೆಯೊಂದಿಗೆ ಇಡೀ ರಾಜ್ಯ ಈ ಪ್ರಕರಣದ ಅಂತಿಮ ತೀರ್ಪಿನತ್ತ ಕಾಯ್ತಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.